Audio Jungle.
ಪಟ್ಟಣದ ಗಾಂಧಿ ವೃತ್ತದಲ್ಲಿರುವ ರಾಯರ ರಂಗಮಂದಿರದಲ್ಲಿ ಶ್ರೀ ಗುರು ರಾಘವೇಂದ್ರ ಸಾರ್ವಭೌಮರ ಮುನ್ನೂರ ಐವತ್ಮೂರನೇ ಆರಾಧನಾ ಮಹೋತ್ಸವ ಕಳೆದ ಮೂರು ದಿನಗಳಿಂದ ಅದ್ದೂರಿಯಾಗಿ ನಡೆದು ಸಂಪನ್ನಗೊಂಡಿತು. ಪಟ್ಟಣದ ಗಾಂಧಿ ವೃತ್ತದಲ್ಲಿರುವ ರಾಯರ ರಂಗಮಂದಿರದಲ್ಲಿ ಶ್ರೀ ಗುರು ರಾಘವೇಂದ್ರ ಸಾರ್ವಭೌಮರ ಮುನ್ನೂರ ಐವತ್ಮೂರನೇ ಆರಾಧನಾ ಮಹೋತ್ಸವ ಕಳೆದ ಮೂರು ದಿನಗಳಿಂದ ಅದ್ದೂರಿಯಾಗಿ ನಡೆದು ಸಂಪನ್ನಗೊಂಡಿತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಹಾಸನ ಲೋಕಸಭಾ ಕ್ಷೇತ್ರದ ಸಂಸದರಾದ ಶ್ರೇಯಸ್ ಎಂ ಪಟೇಲ್ ಅವರನ್ನು ರಾಯರ ರಂಗಮಂದಿರದ ವತಿಯಿಂದ ಅಭಿನಂದಿಸಲಾಯಿತು. ಇದೇ ಸಂದರ್ಭದಲ್ಲಿ ರಾಯರ ರಂಗಮಂದಿರದ ಮುಖ್ಯಸ್ಥರಾದ ಎಂಕೆ ಪ್ರಕಾಶ್, ಕೆಆರ್ ಅನಿತಾ, ಸ್ವಾತಿ ಪಿ ಭಾರದ್ವಾಜ್, ಚಿನ್ಮಯ್ ಹೆಗ್ಡೆ, ರಾಘವೇಂದ್ರ ರಾಯರ ಭಕ್ತರಾದ ಜಗದೀಶ್, ಜಯಂತ್, ರಂಜಿತ್, ಸಣ್ಣಪ್ಪ, ಅರುಣ್ ಸೇರಿದಂತೆ ಇತರರು ಹಾಜರಿದ್ದರು. T V forty six Malenadu news, Channarayapatna.
ಕೇಳ್ಕೊತೀನಿ ಅಂತ ಹೇಳ್ತಾ, ಆ, ಮಠಕ್ಕೂ ಸಹ ಎಲ್ಲ ಭಕ್ತಾದಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಂತ ನಾನು ಕೋರ್ತೀನಿ.
ಚಿಕ್ಕ ಚಿಕ್ಕದಾಗಿ
ಒಂದು
ನೋಡಕ್ ಫಸ್ಟ್ ಒಂದು ಸ್ಟಾರ್ಟ್ ಮಾಡೋದು ಸ್ಟಾರ್ಟ್ ನೋಡ್ತೀನಿ.
ಒಂದು ಮಾಡಿಸ್ತೀನಿ. ನಿಮಗೆ ಒಂದ್ಸತಿ ನಾ ಕೊಡ್ತೀನಿ, ನಾನು ಮಾಡಿಸ್ತೀನಿ. ಜಯಮ್ಮಂಗೆ ಮಾಡಿಸ್ತೀನಿ. ಒಂದು ನೋಟ್ ಮಾಡ್ತೀನಿ. ಟೂ ಫೈವ್ ಒನ್ ಫೈವ್ ಹಾಕ್ಬೋದಲ್ಲ? ಈಗ ಈಗ ಈ ಟೈಮ್ ಓಡಾಡೋದಲ್ಲ.
ಮಾಮೂಲಿ ವೆಹಿಕಲ್.
ಬರ್ತೀನಿ.